9 ಗಂಟೆಯ ಮೊದಲ ಪ್ರಮುಖ ಸುದ್ದಿ ಅದು ಬಳ್ಳಾರಿಗೆ ಸಂಬಂಧಪಟ್ಟಂತಹ ಸುದ್ದಿ. ಕರುನಾಡಿನಲ್ಲಿ ಇನ್ನೆಷ್ಟು ಬಾಣಂತಿಯರ ಬಲಿ ಬೇಕು ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಕಾರಣ, ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಬೆಚ್ಚಿ ಬಿದ್ದಿದೆ ಕರುನಾಡು. ಬಾಣಂತಿಯರಿಗೆ ಕಾದಿದೆಯಾ ಅಪಾಯ ಎನ್ನುವಂತಹ ಪ್ರಶ್ನೆ ಈಗ. ಆರೋಗ್ಯ ಸಚಿವ ಏನ್ ಮಾಡ್ತಾ ಇದ್ದಾರೆ ಅಂತ ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆರೋಗ್ಯ ಸಚಿವರು ನೋಡ್ಲೇಬೇಕಾದಂತಹ ಸುದ್ದಿ. ಬಳ್ಳಾರಿಯಲ್ಲಿ ಬಾಣಂತಿಯರ ಮರಣ ಮೃದಂಗ ನಡೀತಾ ಇದೆ. ಬಾಣಂತಿಯರ ಸಾವ್ ಯಾಕಾಗ್ತಾ ಇದೆ ಅನ್ನೋ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇದೆ. ತನಿಖಾ ವರದಿಯಲ್ಲಿ ಸ್ಫೋಟಕ ಸಂಗತಿ ಬಯಲಾಗಿದೆ. ಬಾಣಂತಿಯರ ಸಾವಿಗೆ ಕಳಪೆ ಗ್ಲೂಕೋಸ್ ಕಾರಣನ? ಶಸ್ತ್ರಚಿಕಿತ್ಸೆಯ ವೇಳೆ ಗರ್ಭಿಣಿಯರಿಗೆ ಕಳಪೆ ಗ್ಲೂಕೋಸ್ ಪೂರೈಕೆ ಆಗ್ತಾ ಇದೆಯಾ? ಇದುವೇ ಪ್ರಮುಖ ಕಾರಣ ಅಂತ ತನಿಖಾ ವರದಿಯಲ್ಲಿ ಈಗ ಬಂದಿರೋದು. ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ ತನಿಖಾ ವರದಿ. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಾಗ್ತಾ ಇದೆ. ಸರಣಿ ಸಾವಿಗೆ ಈಗ ಕರುನಾಡೆ ಬೆಚ್ಚಿ ಬಿದ್ದಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ನೋಡ್ಲೇಬೇಕಾದಂತಹ ಸುದ್ದಿ ಇದು. ಬಾಣಂತಿಯರ ಸಾವಿಗೆ ಏನ್ ಕಾರಣ ಅನ್ನೋದು ತನಿಖಾ ವರದಿಯಿಂದ ಬಯಲಾಗ್ತಾ ಇದೆ. ಸ್ಫೋಟಕ ಸಂಗತಿ. ಬಾಣಂತಿಯರ ಸಾವಿಗೆ ಕಳಪೆ ಗ್ಲೂಕೋಸೇ ಕಾರಣ ಆಯ್ತಾ? ಶಸ್ತ್ರಚಿಕಿತ್ಸೆಗೆ ಸಂದರ್ಭದಲ್ಲಿ ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಗ್ಲೂಕೋಸ್ ಅನ್ನ ಪೂರೈಕೆ ಮಾಡಲಾಗ್ತಾ ಇದೆಯಾ? ಇದರಿಂದಲೇ ಬಾಣಂತಿಯರ ಸಾವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ. ಹಾಗಾದ್ರೆ ಆರೋಗ್ಯ ಇಲಾಖೆ ಏನ್ ಮಾಡ್ತಾ ಇದೆ? ಸರ್ಕಾರದ ಗಮನಕ್ಕಿದಿಲ್ವಾ? ಬಾಣಂತಿಯರ ಸರಣಿ ಸಾವಾಗ್ತಾ ಇದ್ರೂ ಕೂಡ ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಬೆಚ್ಚಿ ಬಿದ್ದಿದೆ ಕರುನಾಡು. ನಿನ್ನೆ ಉತ್ತರ ಸಮಾಚಾರದಲ್ಲೂ ಕೂಡ ಬಾಣಂತಿಯರ ಸರಣಿ ಸಾವಿನ ಕುರಿತಾಗಿ ವರದಿಯನ್ನ ಬಿತ್ತರಿಸಿದ್ವಿ. ಏನಾಗ್ತಾ ಇದೆ ಜಿಲ್ಲಾಸ್ಪತ್ರೆಗಳಲ್ಲಿ ಅನ್ನೋದರ ಮಾಹಿತಿಯನ್ನ ನೀಡಿದ್ವಿ. ಈಗ ತನಿಖಾ ವರದಿಯೇ ಬಂದಿದೆ. ತನಿಖಾ ವರದಿಯಲ್ಲಿ ಕಳಪೆ ಗುಣಮಟ್ಟದ ಗ್ಲೂಕೋಸ್ ಪೂರೈಕೆ ಇದು ಕಾರಣ ಅನ್ನೋದು ತಿಳಿದು ಬರ್ತಾ ಇದೆ. ಶಸ್ತ್ರಚಿಕಿತ್ಸೆ ಆ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಗ್ಲೂಕೋಸ್ ಅನ್ನ ಕೊಡ್ತಾರೆ. ಆ ಗ್ಲೂಕೋಸ್ ಕಳಪೆ ಗ್ಲೂಕೋಸ್ ಅಂತೆ.
ಇನ್ನು ತನಿಖಾ ವರದಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಅಂಶ ಬಯಲಾಗಿದೆ. ಬಾಣಂತಿಯರ ಸಾವಿನ ಬೆನ್ನಲ್ಲೇ ಐವಿ ದ್ರಾವಣವನ್ನ ಸ್ಥಗಿತ ಮಾಡಲಾಗಿದೆ. ರಾಜ್ಯಾದ್ಯಂತ ಭಯ ಮೂಡಿಸಿದ ಬಾಣಂತಿಯರ ಸಾವು.
ಬಳ್ಳಾರಿಯಲ್ಲಿ 4, ಪಾವಗಡದಲ್ಲಿ 3, ಸಿಂಧೂರಲ್ಲಿ 3, ರಾಮದುರ್ಗದಲ್ಲಿ ಒಬ್ಬ ಬಾಣಂತಿ ಸಾವಾಗಿದೆ. ಬಹು ಅಂಗಾಂಗ ವೈಫಲ್ಯದಿಂದ ಸಾವಾಗಿದೆ ಅಂತ ಸರ್ಕಾರ ಕಾರಣ ಹೇಳಿತ್ತು. ಆದ್ರೆ ಕಳಪೆ ಗ್ಲೂಕೋಸ್ನಿಂದ ಬಾಣಂತಿಯರ ಸಾವು ಅನ್ನುವಂತ ವರದಿ ಬಂದಿದೆ. ಇಂಟ್ರಾವೀನಸ್ ದ್ರಾವಣ ಬಳಸದಂತೆ ಹೀಗಾಗಿ ಡಿಎಚ್ಒಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮದಿಂದ ನಿರ್ದೇಶನವನ್ನ ನೀಡಲಾಗಿದೆ. ತನಿಖಾ ವರದಿಯಲ್ಲಿ ಈಗ ಬೆಚ್ಚಿ ಬೀಳಿಸುವಂತಹ ವರದಿ ಗೊತ್ತಾಗಿದೆ. ಬಾಣಂತಿಯರ ಸಾವಿನ ಬೆನ್ನಲ್ಲೇ ಈಗ ಐವಿ ದ್ರಾವಣವನ್ನ ಸ್ಥಗಿತ ಮಾಡಲಾಗಿದೆ. ಕಳಪೆ ಗುಣಮಟ್ಟದ ಐವಿ ದ್ರಾವಣದಿಂದಾಗಿ ಬಾಣಂತಿಯರ ಸಾವಾಗ್ತಾ ಇದೆ ಅನ್ನುವಂತಹ ವರದಿಯನ್ನ ಈಗ ತಜ್ಞ ವೈದ್ಯರು ನೀಡಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ಈ ದ್ರಾವಣವನ್ನ ಸ್ಥಗಿತ ಮಾಡಲಾಗಿದೆ. ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮದಿಂದ ನಿರ್ದೇಶನವನ್ನ ನೀಡಲಾಗಿದೆ ಎಲ್ಲಾ ಡಿಎಚ್ಒಗಳಿಗೂ. ಬಹು ಅಂಗಾಂಗ ವೈಫಲ್ಯದಿಂದಾಗಿ ಸಾವಾಗ್ತಾ ಇದೆ ಅಂತ ಸರ್ಕಾರ ಕಾರಣ ಕೊಟ್ಟಿತ್ತು. ಆದ್ರೆ ಅದು ಕಾರಣ ಅಲ್ಲ. ಪ್ರಮುಖ ಕಾರಣ ಗ್ಲೂಕೋಸ್ ಇದೆಯಲ್ಲ, ಗ್ಲೂಕೋಸ್ ಕಳಪೆ ಗುಣಮಟ್ಟದ್ದಾಗಿತ್ತು, ಹಾಗಾಗಿ ಸಾವಾಗಿದೆ ಅನ್ನುವಂತಹ ವರದಿ ಬಂದಿದೆ.
ಇದೇ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈಗ ಬಾಣಂತಿಯರ ಸರಣಿ ಸಾವು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖಾ ವರದಿಯೂ ಕೂಡ ಬಂದಿರುವಂಥದ್ದು. ಆ ವರದಿ ಏನ್ ಹೇಳ್ತಾ ಇದೆ, ವರದಿಯಲ್ಲಿರುವಂತಹ ಪ್ರಮುಖ ಅಂಶಗಳು ಏನು ನರಸಿಂಹಮೂರ್ತಿ?
ವೀಣಾ, ಈಗಾಗಲೇ ಹೇಳಿದಂತೆ ಇಂಥದ್ದೊಂದು ಘಟನೆ ಬಳ್ಳಾರಿಯ ಕಳೆದ 10 ದಿನಗಳ 10-15 ದಿನಗಳಿಂದಲೂ ನಡೀತಾ ಇದೆ. ಸರಣಿ ಸಾವು ಅಂದ್ರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 9ನೇ ತಾರೀಕು ಒಂದು 11 ಜನರ ಹೆರಿಗೆ ಆಗುತ್ತೆ. ಅದರಲ್ಲಿ ಇದೀಗ ಈವರೆಗೂ ಕೂಡ 4 ಸಾವನ್ನಪ್ಪಿದ್ದಾರೆ. ಆರಂಭದಲ್ಲಿ ಏನು ರೋಗಿಗಳಿರ್ತಕ್ಕಂಥ ಬಹು ಅಂಗಾಂಗ ವೈಫಲ್ಯ ಅಂದ್ರೆ ಬಾಣಂತಿಯರಿಗೆ ನಾರ್ಮಲಿ ಸಿಜರಿನ್ ಟೈಮ್ ಅಲ್ಲಿ ಬೇರೆ ಬೇರೆ ಡಿಸೀಸ್ ಇದ್ವು, ಆ ಕಾರಣದಿಂದ ಸಾವಾಗಿದೆ ಅನ್ನೋಂತ ಮಾಹಿತಿ ಲಭ್ಯವಾಗಿತ್ತು. ಆದ್ರೆ suvarna news ಗ್ಲೂಕೋಸ್ ಬಗ್ಗೆ ಏನು ಕಳೆದ ವಾರವೇ ಒಂದು ಅನುಮಾನ ವ್ಯಕ್ತಪಡಿಸಿ ಒಂದು ವರದಿಯನ್ನು ಕೂಡ ಮಾಡಿತ್ತು. ಹೀಗಾಗಿ ಈಗ ಆ ವರದಿ ಖಚಿತವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಸರಣಿ ಸಾವಿನ ಬಗ್ಗೆ ಒಂದು ತನಿಖಾ ತಂಡವನ್ನು ಮಾಡಿತ್ತು. ಆ ತಂಡ ಇದೀಗ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಆ ವರದಿಯಲ್ಲಿ ಕಳಪೆ ಮಟ್ಟದ ಗ್ಲುಕೋಸ್ ಅನ್ನು ಸರಬರಾಜು ಮಾಡಿ ಅದನ್ನು ಬಾಣಂತಿಯರಿಗೆ ಏನು ಏರಿಸಿದ್ದಕ್ಕೆ, ಅಂದ್ರೆ ಬಾಣಂತಿಯರಿಗೆ ಅದನ್ನು ಕೊಟ್ಟಿದ್ದಕ್ಕೆ ಈ ರೀತಿಯಾಗಿ ಸಾವಾಗಿದೆ ಅನ್ನೋಂತ ಮಾಹಿತಿ ಇದೀಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸರ್ಕಾರ ಇದಕ್ಕೆ ಪ್ರೂವ್ ಮಾಡಿದೆ ಅನ್ನೋದಕ್ಕೆ, ಅಂದ್ರೆ ಇದು ಕಳಪೆ ಮಟ್ಟದ ಗ್ಲುಕೋಸ್ ಅನ್ನೋದಕ್ಕೆ ಸರ್ಕಾರವೇ ಪ್ರೂವ್ ಮಾಡಿದೆ ಅನ್ನೋದಕ್ಕೆ ಸದ್ಯ ರಾಜ್ಯಾದ್ಯಂತ ಎಲ್ಲಾ DHO ಗಳಿಗೆ ಒಂದು ಲೆಟರ್ ಅನ್ನು ಕಳಿಸಿ ಯಾವುದೇ ಕಾರಣಕ್ಕೂ ಈ ರೀತಿಯ ಗ್ಲುಕೋಸ್ ಗಳನ್ನು ಬಳಸಬೇಡಿ, ಈ ಬ್ಯಾಚ್ ನಂಬರ್ ಏನಿದೆ ಆ ಬ್ಯಾಚ್ ನಂಬರ್ ಅಲ್ಲಿ ಬರ್ತಕ್ಕಂಥ ಆ ಗ್ಲುಕೋಸ್ ಗಳನ್ನು ಬಳಸಬೇಡಿ ಅನ್ನೋ ಒಂದು ಸೂಚನೆ ನೀಡಿದೆ. ಆ ಸೂಚನೆ ನೀಡಿರದೆ ಕಳಪೆ ಗುಣಮಟ್ಟದ ಗ್ಲುಕೋಸ್ ಸರಬರಾಜು ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ ವೀಣಾ.
ಈಗಾಗಲೇ ಹೇಳಿದಂತೆ ಕೇವಲ ballari ಮಾತ್ರ ಅಲ್ಲ, ತುಮಕೂರು, ರಾಮದುರ್ಗ ಸೇರಿದಂತೆ ಬೇರೆ ಬೇರೆ ಕಡೆ ಕಳೆದ 5-6 ತಿಂಗಳಿಂದ ಕೂಡ ಈ ರೀತಿಯಂತ ಸಾವಾಗಿದ್ದು, ಒಟ್ಟಾರೆ ರಾಜ್ಯಾದ್ಯಂತ ಈವರೆಗೂ ಒಂದು 11 ಸಾವಾಗಿದ್ದಾವೆ. ಆ 11 ಸಾವಿಗೂ ಕೂಡ ಇದೇ ಕಾರಣವ ಅನ್ನೋಂತ ಅನುಮಾನ ಇದೀಗ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ತನಿಖಾ ತಂಡದ ವರದಿ ಇದೀಗ ಸರ್ಕಾರಕ್ಕೆ ಕೈ ತಲುಪಿದೆ, ಆದ್ರೆ ಮಾಧ್ಯಮಗಳಿಗೆ ಇನ್ನೂ ಕೂಡ ಅದು ಅಧಿಕೃತವಾಗಿ ಸಿಕ್ಕಿಲ್ಲ. ಎಲ್ಲ ಒಂದ್ ಕಡೆ ಏನು ಒಂದಷ್ಟು ಏನು suvarna news ನ ಒಂದು ಸೋರ್ಸ್ ಗಳ ಮೂಲಕ ಇದು ಸಾವಿಗೆ ಸ್ಪಷ್ಟವಾಗಿ ಗ್ಲುಕೋಸೇ ಕಾರಣ ಅನ್ನೋಂತ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಸರ್ಕಾರ ಆರಂಭದಲ್ಲಿ ಏನು ಬಾಣಂತಿಯರಿಗೆ ಬೇರೆ ಬೇರೆ ಡಿಸೀಸ್ ಗಳಿದ್ವು, ಆ ಡಿಸೀಸ್ ಗಳಿಂದ ಅವರು ಸಾವನ್ನಪ್ಪಿದೆ ಅನ್ನೋಂತ ಮಾಹಿತಿಯನ್ನು ವೈದ್ಯರ ಮೂಲಕ ಕೊಡ್ತಾ ಬಂತು. ಆದ್ರೆ ಮೇಲ್ನೋಟಕ್ಕೆ ಎಲ್ಲ ಒಂದ್ ಕಡೆ ರೋಗಿಗಳ ಸಂಬಂಧಿಕರು ಅಂದ್ರೆ ಬಾಣಂತಿಯರ ಸಂಬಂಧಿಕರೆಂದರೆ ಅವರೆಲ್ಲರೂ ಕೂಡ ವೈದ್ಯರನ್ನೇ ದೋಷಿಯನ್ನಾಗಿ ಮಾಡ್ತಾ ಇದ್ರು. ಆದ್ರೆ ಮೇಲ್ನೋಟಕ್ಕೆ ಇಲ್ಲಿ ವೈದ್ಯರು ದೋಷಿ ಅಲ್ಲ, ವೈದ್ಯರಿಗೆ ಸರ್ಕಾರದಿಂದ ಸರಬರಾಜಾಗಿರ್ತಕ್ಕಂಥ ಗ್ಲುಕೋಸ್ ಮಾದರಿಯ ಏನು IV ಏನಿದೆ ಅದೇ ಇದಕ್ಕೆ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ವೀಣಾ,
ನರಸಿಂಹಮೂರ್ತಿ, ಯಾವುದೇ ಕಂಪನಿಗಳಿಂದ ಗ್ಲೂಕೋಸ್ ಅನ್ನ ತೆಗೆದುಕೊಳ್ಬೇಕು ಸರ್ಕಾರ ಅಂತ ಹೇಳಿದ್ರೆ ಟೆಸ್ಟ್ ಮಾಡಬೇಕಾಗತ್ತೆ. ಹಾಗಾದ್ರೆ ಇವ್ರು ಅದನ್ನ ಟೆಸ್ಟೇ ಮಾಡಿಲ್ವಾ, ಸರಿಯಾಗಿದೆಯೋ ಇಲ್ವೋ ಅಂತ? ಹಾಗಾಗಿನೇ ಈ ರೀತಿಯಾಗಿ ರಾದ್ಧಾಂತ ಆಗಿರೋದ ಬಾಣಂತಿಯರ ಸಾವಿಗೆ ಸರ್ಕಾರನೇ ನೇರವಾದಂತಹ ಹೊಣೆ ಆಗ್ತಾ ಇದೆಯಲ್ಲ ಹಾಗಾದ್ರೆ?
ಆ ಪ್ರಗತಿ ಈಗಾಗಲೇ ಹೇಳಿದಂತೆ ಏನು ಸರಬರಾಜು ಕಂಪನಿ ಅಂದ್ರೆ ಪಶ್ಚಿಮ ಬಂಗಾಳ ಮೂಲದ ಒಂದು ಸರಬರಾಜು ಕಂಪನಿಯಿಂದ ನಿರಂತರವಾಗಿ ರಾಜ್ಯಕ್ಕೆ ಆ ಗ್ಲುಕೋಸ್ ಸರಬರಾಜು ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಕಳೆದ ವರ್ಷ ಆ ಕಂಪನಿಯಿಂದ ತೆಗೆದುಕೊಳ್ಳಬಾರದು ಅನ್ನೋಂತ ಮಾಹಿತಿ ಇತ್ತು. ಆದ್ರೆ ಇದೀಗ ಯಾವ ಹಂತದಲ್ಲಿ ಮತ್ತೆ ಅಲ್ಲಿಂದಲೇ ಖರೀದಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿ ಇಲ್ಲ. ಎಲ್ಲೋ ಒಂದ್ ಕಡೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂತ ಏನು ಕಳಪೆ ಮಟ್ಟದ ಗ್ಲುಕೋಸ್ ಇಂದಲೇ ಸಾವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅಂದ್ರೆ ಈಗಾಗಲೇ ಅಂತಂದ್ರೆ ಗ್ಲುಕೋಸ್ ಎಲ್ಲಿಂದ ಬಂದಿತ್ತು, ಯಾರಿಂದ ಖರೀದಿ ಮಾಡಲಾಗಿತ್ತು, ಯಾಕಂದ್ರೆ ಈಗಾಗಲೇ ಕಳೆದ ವರ್ಷ ಈ ಕಂಪನಿಯಿಂದ ತೆಗೆದುಕೊಳ್ಳಬಾರದು ಅನ್ನೋಂತ ನಿರ್ಧಾರ ಮಾಡಿತ್ತು. ಆದ್ರೂ ಕೂಡ ಮತ್ತೆ ಅಲ್ಲೇ ಯಾಕೆ ಖರೀದಿ ಮಾಡಲಾಯಿತು, ಅದಕ್ಕೆ ಯಾರ ಹೊಣೆಗಾರ ಅನ್ನೋದ್ರ ಬಗ್ಗೆ ಸ್ಪಷ್ಟವಂತ ಒಂದು ತನಿಖೆಯನ್ನು ಮಾಡಿಸುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು. ಯಾಕಂದ್ರೆ ಇದು ಕೇವಲ ಬಳ್ಳಾರಿಯಲ್ಲಿ 4 ಸಾವಾಗಿದೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದೆರಡು ಸಾವಾಗಿದೆ ಅಂತಲ್ಲ. ಆದ್ರೆ ಇದೇ ಬ್ಯಾಚ್ ನಂಬರ್ ಇರ್ತಕ್ಕಂತ ಗ್ಲುಕೋಸ್ ಇನ್ನು ಎಲ್ಲೆಲ್ಲಿ ಹೋಗಿದೆ, ಸರಬರಾಜಿದೆ, ಯಾರ್ಯಾರಿಗೆ ಆ ಗ್ಲುಕೋಸ್ ಅನ್ನು ಏನು ಗರ್ಭಿಣಿ ಮಹಿಳೆಯರಿಗೆ ಅಥವಾ ಬಾಣಂತಿಯರಿಗೆ, ಬೇರೆ ಬೇರೆ ಡಿಸೀಸ್ ಇದ್ದವರಿಗೆ ಎಲ್ರಿಗೂ ಕೂಡ ಕೊಡ್ಲಾಗ್ತಾ ಇದೆ. ಯಾಕಂದ್ರೆ ಯಾರಿಗೆ ಯಾವ ಕಾಲದಲ್ಲಿ ರಿಯಾಕ್ಷನ್ ಆಗುತ್ತೆ ಗೊತ್ತಾಗಲ್ಲ. ಕೇವಲ ಇಲ್ಲಿ ಬಾಣಂತಿಯರಿಗೆ ಅಂದ್ರೆ ಅವರು ನಿರ್ಜಲೀಕರಣದಿಂದ ಬಳಲ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ಕೊಡ್ತಕ್ಕಂತ ಈ ಗ್ಲುಕೋಸ್ ಏನಿದೆ ಇದು ಯಾವ ಸಂದರ್ಭದಲ್ಲಿ ರಿಯಾಕ್ಷನ್ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಹೀಗಾಗಿ ಸದ್ಯಕ್ಕೆ ರಾಜ್ಯ ಸರ್ಕಾರ ಈ ಬ್ಯಾಚ್ ನಂಬರ್ ಇರ್ತಕ್ಕಂತ ಎಲ್ಲಾ ಗ್ಲುಕೋಸ್ಗಳನ್ನು ಸ್ಥಗಿತ ಮಾಡಲು ಆದೇಶ ನೀಡಿದೆ. ಆದ್ರೆ ಈಗಾಗಲೇ ಅದನ್ನು ತೆಗೆದುಕೊಂಡವರ ಸ್ಥಿತಿ ಏನಾಗಿದೆ ಅಥವಾ ತೆಗೆದುಕೊಂಡವ್ರಿಗೆ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದು ತನಿಖೆ ಮಾಡೋಕಾಗಿದೆ, ಒಂದು ತಪಾಸಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಾಗಿದೆ. ಇದ್ರ ಜೊತೆಗೆ ಪ್ರಮುಖವಾಗಿ
ನರಸಿಂಹಮೂರ್ತಿ, ಕೇವಲ ತನಿಖೆ ಮಾಡಿ ತನಿಖೆಯಿಂದ ವರದಿ ಕೊಟ್ಟು ಆಗೋದು ಏನೂ ಇಲ್ಲ. ಅಲ್ಲಿ ವ್ಯವಸ್ಥೆ ಬದಲಾಗಬೇಕಾಗಿದೆ, ಏನೆಲ್ಲ ಸಮಸ್ಯೆ ಆಗಿದೆಯೋ ಅದು ಸಾಲ್ವ್ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಮುಂದಾಗಬೇಕು, ಆರೋಗ್ಯ ಇಲಾಖೆಯೂ ಕೂಡ ಮುಂದಾಗಬೇಕು. ಅಂತಹ ಕ್ರಮಗಳು ಕಾಣಿಸ್ತಾ ಇದೆಯಾ? ಒಂದು, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಅಲ್ಲಿ ಸದ್ಯಕ್ಕೆ ಏನೀಗ ಕಳಪೆ ಗ್ಲೂಕೋಸ್ ಪೂರೈಕೆ ಆಗ್ತಾ ಇದೆಯೋ ಅದು ತತ್ಕ್ಷಣ ನಿಲ್ಲಬೇಕು. ಅಂತಹ ಸೂಚನೆ ಏನಾದರೂ ಬಂದಿದೆಯಾ?
ಹೌದು ವೀಣಾ, ಈಗ ರಾಜ್ಯ ಸರ್ಕಾರ ಅಧಿಕೃತವಾಗಿ ಒಂದು ಆದೇಶ ಹೊರಡಿಸಿದೆ. ಯಾಕಂದ್ರೆ ಈ ಬ್ಯಾಚ್ ನಂಬರ್ ಅಂದ್ರೆ ಒಂದು ಸಮಥಿಂಗ್ ಒಂದು ಬ್ಯಾಚ್ ನಂಬರ್ ಅಂತ ಕೊಟ್ಟಿದೆ. ಆ ಬ್ಯಾಚ್ ನಂಬರ್ ಇಂದ ಎಲ್ಲೆಲ್ಲಿ ಗ್ಲುಕೋಸ್ ಸಪ್ಲೈ ಆಗಿದೆ ಅಂದ್ರೆ ಯಾವ್ಯಾವ ಜಿಲ್ಲಾಸ್ಪತ್ರೆ ಆಗಿರ್ಬೋದು, ತಾಲೂಕು ಆಸ್ಪತ್ರೆ ಆಗಿರ್ಬೋದು, PHC centre ಆಗಿರ್ಬೋದು, ಎಲ್ಲೆಲ್ಲಿ ಈ ಬ್ಯಾಚ್ ನಂಬರ್ ನ ಗ್ಲುಕೋಸ್ ಸರಬರಾಜು ಆಗಿದೆ ತತ್ಕ್ಷಣ ಅದನ್ನ ಬಳಸಬೇಡಿ, ಯಾಕಂದ್ರೆ ಅದರಿಂದ ಒಂದಷ್ಟು ಹಾನಿಯಾಗಿದೆ ಅನ್ನೋ ಮಾಹಿತಿ ಇದೀಗ ಬಂದಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಬಳಸಬೇಡಿ ಅನ್ನೋ ಒಂದು ಸೂಚನೆ ಕೊಟ್ಟಿದೆ. ಬೇರೆ ಮಾಲ್ಗಳನ್ನು ಕೂಡ ಇದೀಗ ಸಪ್ಲೈ ಕೂಡ ಮಾಡಲಾಗಿದೆ. ಆದ್ರೆ ಈಗಾಗಲೇ ಕೊಟ್ಟಿರ್ತಕ್ಕಂಥವ್ರಿಗೆ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಬರಬೇಕಾಗಿದೆ. ಇದ್ರ ಜೊತೆಗೆ ಈ ಸರಬರಾಜು ಎಲ್ಲಿಂದ ಆಯ್ತು, ಯಾರಿಂದ ಖರೀದಿ ಆಯ್ತು, ಯಾಕೆ ಈ ಕಳಪೆ ಮಟ್ಟದ ಆಯ್ತು ಅನ್ನೋದ್ರ ಬಗ್ಗೆ ಕೇವಲ ತಾವು ಹೇಳಿದಾಗೆ ತನಿಖೆ ಮಾಡಿದಷ್ಟೆಲ್ಲ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು. ಇದು ಕೇವಲ ballari ಜಿಲ್ಲಾಸ್ಪತ್ರೆಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇಡೀ ರಾಜ್ಯಾದ್ಯಂತ ಬೆಚ್ಚಿ ಬೀಳ್ತಕ್ಕಂಥ ವಿಷಯವಾಗಿದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಒಂದಿಬ್ಬರ ಸಾವಾದ ತಕ್ಷಣ ಎಚ್ಚೆತ್ಕೊಂಡ್ರು, ಅಂದ್ರೆ ಬಳ್ಳಾರಿಯ 4 ಸಾವಾದ ತಕ್ಷಣ ಎಚ್ಚೆತ್ಕೊಂಡ ಸರ್ಕಾರ ಸ್ವಲ್ಪ ಏನಾದ್ರೂ ವಿಳಂಬ ಮಾಡಿದ್ರೆ ಸರಣಿ ಸಾವುಗಳು ರಾಜ್ಯಾದ್ಯಂತ ಆಗಿದ್ರು ಕೂಡ ಅಚ್ಚರಿ ಇರ್ತಿದ್ದಿಲ್ಲ. ಹೀಗಾಗಿ ತತ್ಕ್ಷಣ ಈ ಸದ್ಯಕ್ಕೇನೋ ಗ್ಲುಕೋಸ್ ಕೊಡಬಾರ್ದಂತ ನಿಲ್ಲಿಸಲಾಗಿದೆ. ಆದ್ರೆ ತರಿಸ್ಕೊಳ್ಳೋದು ಯಾರು, ತರಿಸ್ಕೊಂಡಿದ್ದು ಯಾರು ರಾಜ್ಯಕ್ಕೆ ಅನ್ನೋದ್ರ ಬಗ್ಗೆ ಮಾಹಿತಿ ಬರಬೇಕಾಗಿದೆ. ಅವರ ವಿರುದ್ಧ ಏನು ಆರೋಗ್ಯ ಇಲಾಖೆ ಅಥವಾ ಆರೋಗ್ಯ ಸಚಿವರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಇನ್ನು ವಿಶೇಷವಂದ್ರೆ ಇಷ್ಟೆಲ್ಲ ಅವಾಂತರ ಆದ್ರೂ ಕೂಡ ಈವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಅಥವಾ ಆರೋಗ್ಯ ಇಲಾಖೆ ಸಚಿವರಾಗಿರ್ಬೋದು ಇಬ್ರು ಕೂಡ ಬಳ್ಳಾರಿಗೆ ಅದು ಕನಿಷ್ಠ ಸೌಜನ್ಯಕ್ಕೂ ಕೂಡ ಭೇಟಿ ನೀಡಿಲ್ಲ.
Right,
Veena.
yes, thank you Narasimhamurthy ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.